ಸದಿರಯ್ಯ ಅಂದು ತಿರಸ್ಕರಿಸಿ ಹೊರಕ್ಕೆ ಬಂದಂಥ ಈ ಚೇತನ ಬಸವಣ್ಣನವರು. ಅವ್ರು ಹೇಳೋದೇನು, ಈ ಅಸ್ಪೃಶ್ಯರ ಮನೆಯ ದಾಸ ದಾಸಿಯರ ಮಗ, ಎಡಬಲ ಎರಡು ಇದಾವಲ್ಲಿ, ಆ ಎಡಬಲ ಎರಡರ ಮನೆಯ ಯಾರು ದಾಸ ದಾಸಿಯರು ಅವರ ಸಂಘ, ಸಂಘ ಅನ್ನುವ ಶಬ್ದದ ಹಿಂದೆ ಕೂಡಲ ಸಂಘ ಎನ್ನುವುದು ಥಟ್ಟಿ ನೆನಪಿಗೆ ಬರುತ್ತೆ. ಅಂದರೆ ಆ ಸಂಘದ ಪಾವಿತ್ರತೆಯನ್ನು ಹೇಳ್ತಲೇನೆ ಆ ಸಂಘಕ್ಕೆ ಹುಟ್ಟಿದ ಶಿಶು ನಾನು ಅಂತಂದು ತನ್ನನ್ನು ಒಂದು ರೀತಿಯಲ್ಲಿ ಅಪವರ್ಣೀಕರಿಸಿಕೊಳ್ಳುವ, ಅಪಜಾತೀಕರಿಸಿಕೊಳ್ಳುವ ಈ ಪ್ರಜ್ಞೆ ಇದೆಯಲ್ಲ, ಈ ದೇಶದೊಳಗಿರುವ ಶ್ರೇಷ್ಠತೆಯ ವ್ಯಸನದ ಎಲ್ಲ ಜಾತಿ ಮೂಲಗಳ ಮನಸ್ಸುಗಳು ಕೂಡ ಬಸವಣ್ಣನ ಈ ಪ್ರಜ್ಞೆಯನ್ನ ಅನುಸರಿಸಬೇಕು. ಆ ದಾರಿಯಲ್ಲಿ ನಡೆದರೆ ಈ ದೇಶಕ್ಕೆ ಅಂಟಿದ ಶಾಪ ಹೋಗುತ್ತೆ ಅಂತ ನನಗನ್ನಿಸುತ್ತೆ. ಹಾಗೇನೇನೆ ಈ ಕೀಳರಿಮೆಯೊಳಗೆ ನರಳುತ್ತಿರುವಂಥ ಎಲ್ಲರೂ ಕೂಡ ಎಷ್ಟು ಮಟ್ಟಿಗೆ ಇದಾಗಬೇಕು ಅಂತಂದರೆ, ಅಂಬೇಡ್ಕರ್ ಹೇಳೋ ರೀತಿಯೊಳಗೆ ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರೂ ವಿಫಲವಾಗಿದ್ದಾವೆ. ಶಿಕ್ಷಣ ಪಡೆದಿದ್ದೂ ಕೂಡ ಎಷ್ಟು ಜನ ಆ ಶಿಕ್ಷಣದ ಪಡೆದ ಶಿಕ್ಷಣಕ್ಕೆ ನಿಷ್ಠವಾಗಿ ತಮ್ಮ ಕುಲಕ್ಕೆ ಕಂಟಕರಾಗಿ ಬದುಕಿಲ್ಲ? ಆತ್ಮವಿಮರ್ಶೆ.